ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಸುಳ್ಳು ಹೇಳುವುದರಲ್ಲಿ ಎತ್ತಿದ ಕೈ ಬಿಜೆಪಿ ಮುಸ್ಲಿಂ ಮೀಸಲಾತಿ ಅಪಪ್ರಚಾರವನ್ನು ಎಬ್ಬಿಸಿ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದೆ ಎಂದು ಮಳವಳ್ಳಿ ಶಂಕರ್ ಅವರು ಬೀದರ್ನಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ದಲಿತರಿಗೆ, ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ಸವಾಲಿನ ಚುನಾವಣೆಯಾಗಿದೆ. ನರೇಂದ್ರ ಮೋದಿಯವರು ಮತ್ತು ಬಿಜೆಪಿ, ಆರ್ ಎಸ್ ಎಸ್ ಸಂಘ ಪರಿವಾರದವರು ತಮ್ಮ ಪ್ರಚಾರದಲ್ಲಿ ಪದೇ ಪದೇ ಸಂವಿಧಾನ ಬದಲಾವಣೆ ಕುರಿತು ಮಾತನಾಡ್ ಮಾತನಾಡುತ್ತಾ ಬರ್ತಾ ಇದ್ದಾರೆ. ಈ ಬಾರಿ ಏನಾದರೂ ನಾವು ಬಿಜೆಪಿ ಪಕ್ಷಕ್ಕೆ ಗೆಲ್ಲಿಸಿದರೆ ನಮ್ಮ ಇದು ಕಡೇ ಚುನಾವಣೆ ಅನ್ಕೋಬಹುದು. ನಾವು ನಮ್ಮ ಸಂವಿಧಾನವನ್ನು ಉಳಿಸಬೇಕು, ಸಂವಿಧಾನವನ್ನು ರಕ್ಷಿಸಬೇಕು ಎಂದು ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನೆ ಸಮಿತಿಯ ಮುಖಂಡರು ಬೀದರ್ ಜಿಲ್ಲೆಯಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಾಬು ಪಾಸ್ವಾನ್, ಅನಿಲ್ ಬೆಲ್ದಾರ್, ರಮೇಶ್ ಡಾಕುಳ್ಗಿ, ಅರ್ಜುನ್ ಭದ್ರೆ, ಅಂಬದಾಸ್ ಗಾಯಕ್ವಾಡ್, ವಿಠಲ್ ದಾಸ್ ತ್ಯಾಗೆ, ಶ್ರೀಪತರಾವ್ ದೀನೆ ಸೇರಿದಂತೆ ದಲಿತ ಮುಖಂಡರುಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ದಲ್ಲಿ ಮನುಷ್ಯತ್ವದ ಬೀಜಗಳನ್ನು ಬಿತ್ತಿದ್ರು, ಮಾನವೀಯತೆ ಬೀಜಗಳನ್ನು ಬಿತ್ತಿದ್ರು. ಅದರ ವಿರುದ್ಧ ಬಹುದೊಡ್ಡ ಸಂಚನ್ನು ಮಾಡಿದಂಥ ಒಂದು ವೈದಿಕ ಪರಂಪರೆ ಇಲ್ಲಿದೆ. ಹಾಗಾಗಿ ನಾನು ನಾಡಿನ ಜನ, ನಮ್ಮ ಜನರಲ್ಲಿ ಮನವಿ ಮಾಡ್ತೇನೆ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದ ಜನರು ತಾವು ಹಾಕುವ ನೀವು ಪ್ರತಿಯೊಂದು ಮತ ಬಸವಾದಿ ಶರಣರ ಅವರ ಕಾಯಕ ಮತ್ತು ದಾಸೋಹದ ಪರಿಕಲ್ಪನೆ ಏನಿದೆ ಅದಕ್ಕೆ ನೀವು ಕೊಡುವಂಥ ಮತ. ಒಂದು ವೇಳೆ ಅದೇನಾದರೂ ಬದಲಾದರೆ ಹತ್ಯೆ ನಡೆಸಿದಂಥ ಕಳಂಕಿತರ ಸಾಲಿನಲ್ಲಿ ನಾವು ಕೂಡ ಸೇರ್ತೀವಿ ನಾವು. ಹಾಗಾಗಿ ನಾವು ಈ ಚುನಾವಣೆ ಅತ್ಯಂತ ಮಹತ್ವದ ಚುನಾವಣೆ. ಈ ಹತ್ತು ವರ್ಷಗಳಲ್ಲಿ ಭಾರತ ಯಾವ ಅಭಿವೃದ್ಧಿಯ ಪಥದ ಕಡೆಗೆ ಹೋಗಬೇಕಾಗಿತ್ತು ಅದು ಹೋಗದೆ ಅದು ಹಿಮ್ಮುಖವಾಗಿ ಚಲಿಸ್ತಾ ಇರೋದನ್ನು ನಾವು ನೋಡಿದ್ದೇವೆ. ಅವಕಾಶವಾದಿ ಬಿ ಜೆ ಪಿಯ ರಾಜಕೀಯ ನಾಯಕರುಗಳು, ಲೂಟಿಕೋರ ಉದ್ದಿಮೆಕಾರರು, ಈ ಲೂಟಿಕೋರ ಉದ್ದಿಮೆಕಾರರಿಗೆ ಬೆಂಬಲವಾಗಿ ನಿಂತಿರುವಂತಹ ಪುರೋಹಿತಶಾಹಿ, ಈ ಮೂರೂ ಜನರು ಕೂಡಿ ಈ ಭಾರತವನ್ನು ಇವತ್ತು ಸಂಪೂರ್ಣವಾಗಿ ಬಹುತ್ವದ ವಿರುದ್ಧ ಇದನ್ನು ತಿರುಗಿಸ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗಾಗಿ ಈ ಹತ್ತು ವರ್ಷಗಳ ಒಂದು ದೀರ್ಘವಾದ ಆಡಳಿತದಲ್ಲಿ ಎನ್ ಡಿ ಎ ಸರ್ಕಾರ ಅಥವಾ ಮೋದಿ ಸರ್ಕಾರ ಹಸಿವನ್ನಾಗಲಿ, ನಿರುದ್ಯೋಗವನ್ನಾಗಲಿ ಅಥವಾ ಒಂದು ಜಾತ್ಯತೀತತೆಯ ನೀತಿಯನ್ನಾಗಲಿ ಯಾವತ್ತೂ ಕೂಡ ಅದು ಮಾಡಿದ್ದನ್ನು ನಾವು ನೋಡೋಕ್ಕಾಗಲಿಲ್ಲ. ಕೇವಲ ಸುಳ್ಳುಗಳ ವಿಜೃಂಭಿಸಿ, ಚರಿತ್ರೆಯನ್ನು ತಿರುಗಿಸಿ, ಈ ರೀತಿಯ ಸುಳ್ಳುಗಳನ್ನು ಬಿತ್ತುವ ಮೂಲಕ ಕೋಮುದ್ವೇಷವನ್ನು ಹರಡಿ ಧರ್ಮ ಧರ್ಮಗಳ ನಡುವೆ ಬೆಂಕಿಯನ್ನು ಹಚ್ಚುವ ಮೂಲಕ ಅದರ ಒಂದು ಫಸಲನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ. ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯ ಕೂಡ ಎಷ್ಟೋ ಅವನು ಪರಿಪಕ್ವವಾಗಿ ಮಾತಾಡ್ತಾನೆ, ಆದರೆ ಅದನ್ನ ಮೀರಿ ಅವರು ಹೋಗ್ಬಿಟ್ಟಿದ್ದಾರೆ. ಮಂಗಳಸೂತ್ರದ ಮಾತುಗಳನ್ನು ಆಡ್ತಾ ಇದ್ದಾರೆ. ಮೀಸಲಾತಿ ಕಿತ್ತು ಮುಸ್ಲಿಮರಿಗೆ ಹಂಚ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಸುಳ್ಳು. ಇದೇ ಕೋಮುವಾದಿಗಳು, ಆರ್ ಎಸ್ ಎಸ್ ಮತ್ತು ಆ ಸಂಘ ಪರಿವಾರ ಯಾವತ್ತೂ ಅದು ಸಾಮಾಜಿಕ ನ್ಯಾಯದ ಪರವಾಗಿ ಇರಲಿಲ್ಲ. ಅದು ಅದರ ಹುಟ್ಟಿನಲ್ಲೇ ಅಸಮಾನತೆ, ತಾರತಮ್ಯದ ಬೀಜಗಳಿದ್ದಾವೆ. ಮೀಸಲಾತಿಯನ್ನು ಸಂಪೂರ್ಣವಾಗಿ ನಿರಾಕರಿಸಿದವರು, ಸಂವಿಧಾನವನ್ನು ನಿರಾಕರಿಸಿದವರು ಇದ್ದಾವೆ. ಮಂಡಲ್ ವರದಿ ಜಾರಿಯಾದಾಗ ಆ ಮಂಡಲ್ ವರದಿಯ ವಿರುದ್ಧ ಪಿತೂರಿ ಮಾಡಿದವರು ಯಾರು? ಕರ್ನಾಟಕದಲ್ಲಿ ಹಾವನೂರು ವರದಿ ಜಾರಿಯಾದಾಗ, ಚಿನ್ನಪ್ಪ ರೆಡ್ಡಿ ವರದಿ ಜಾರಿಯಾದಾಗ, ವೆಂಕಟಸ್ವಾಮಿ ವರದಿ ಜಾರಿಯಾದಾಗ ಅದರ ವಿರುದ್ಧ ಬಹುದೊಡ್ಡ ಸಂಚನ್ನು ಮಾಡಿದವರು ಇದೇ ಕೋಮುವಾದಿಗಳು, ಇದೇ ಆರ್ ಎಸ್ ಎಸ್ ಅವರು. ಇವತ್ತು ಅವ್ರು ಹೇಳ್ತಾರೆ S C S T O B ಸಿಗಳ ಮೀಸಲಾತಿಯನ್ನು ಕಿತ್ತು ಮುಸ್ಲಿಮರಿಗೆ ಹಂಚ್ತಾ ಇದ್ದಾರೆ ಅಂತ. ಇದು ಸುಳ್ಳು. ಈ ಸುಳ್ಳನ್ನು ಜನ ಯಾರು ನಂಬಾರ್ದು. ಆ ರೀತಿ ಮಾಡೋಕ್ಕೂ ಬರೋದಿಲ್ಲ. ಯಾಕಂದರೆ ಮುಸಲ್ಮಾನರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಿಂದಲೂ ಕೂಡ ಮೀಸಲಾತಿ ಇದೆ ಅನ್ನುವಂಥದ್ದನ್ನು ನಾವು ಮರಿಬಾರ್ದು ನಾವು. ಹಾಗಾಗಿ ಇವತ್ತು ದೇಶ ಎದುರಿಸ್ತಾ ಇರುವಂಥ ಬಿಕ್ಕಟ್ಟುಗಳಿಗೆ ಮೂಲ ಕಾರಣ ಈ ಸಂಘ ಪರಿವಾರ. ಯಾಕಂದರೆ ಗೋಲ್ವಾಲ್ಕರ್ ಹೇಳುವ ರೀತಿಯಲ್ಲೇ ಯಾವಾಗಲೂ ಸದಾ ಅರಾಜಕತೆ ಇರಬೇಕು, ಜನ ಹಸಿವಿನಿಂದ ಅಪಮಾನದಿಂದ ಅವರು ನರಳಬೇಕು, ಆಗ ಮಾತ್ರ ಇವರ ಈ ಅಜೆಂಡಾಗಳು ಜಾರಿಯಾಗೋದಕ್ಕೆ ಸಾಧ್ಯ ಆಗತ್ತೆ.
ಸುಪ್ರೀಂ ಕೋರ್ಟ್ ಹೇಳ್ತು, ಏನು ಒಂದು ಎಲೆಕ್ಟ್ರಲ್ ಬಾಂಡ್ ಇದೆ, ಅದು ದೇಶದ ಅತ್ಯಂತ ಭ್ರಷ್ಟಾಚಾರದ ಪರಮಾವಧಿ. ಅದು ಎಲೆಕ್ಟ್ರಲ್ ಬಾಂಡನ್ನು ಇವತ್ತು ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಎಲೆಕ್ಟ್ರಲ್ ಬಾಂಡನ್ನು ಯಾಕೆ ರದ್ದು ಮಾಡಬೇಕಾಗಿತ್ತು? ಅದು ಜನರಿಗೆ ಒಳ್ಳೆಯದಾಗಿದ್ದರೆ ಅಥವಾ ದೇಣಿಗೆ ಪಡ್ಕೊಳ್ಳೋದು ಅದು ಪಾರದರ್ಶಕವಾಗಿದ್ದಿದ್ರೆ ಎಲೆಕ್ಟ್ರಲ್ ಬಾಂಡನ್ನು ಸುಪ್ರೀಂ ಕೋರ್ಟು ರದ್ದು ಮಾಡುವ, ನಿಷೇಧ ಮಾಡುವಂಥ ಅಗತ್ಯ ಏನಿತ್ತು? ಇದು ಸತ್ಯ ಜನರಿಗೆ ಗೊತ್ತಾಗಬೇಕು. ಹಾಗೆಯೇ ಇವತ್ತು ದೇಶ ಎದುರಿಸ್ತಾ ಇರುವಂಥ ನಿರುದ್ಯೋಗದ ಸಮಸ್ಯೆ, ಮಹಿಳೆಯರ ಮೇಲಿನ ದೌರ್ಜನ್ಯಗಳ ಪ್ರಮಾಣ, ದಲಿತರ ಮೇಲಿನ ದೌರ್ಜನ್ಯಗಳ ಪ್ರಮಾಣ ಕಳೆದ ನಾಲ್ಕು ಐದು ವರ್ಷಗಳಲ್ಲಿ ಎರಡನೇ ಅವಧಿಯ ನಂತರದಲ್ಲಿ ಅದು ಏರುಮುಖವಾಗಿರುವಂಥದ್ದನ್ನು ನಾವು ನೋಡಬೇಕು. ಸುಮಾರು ಅರವತ್ತು ಸಾವಿರಕ್ಕೂ ಮೇಲ್ಪಟ್ಟು ದಲಿತರ ಮೇಲಿನ ದೌರ್ಜನ್ಯಗಳು ಅವ್ಯಾಹತವಾಗಿ ನಡೀತಾ ಇದ್ದಾವೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಾನು ನಮ್ಮ ಬೀದರ್ ಸನ್ಮಾನ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರ ಮಗ ಸಾಗರ್ ಖಂಡ್ರೆ ಅವರು ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಇಲ್ಲಿ ಸ್ಪರ್ಧೆ ಉಮೇದುವಾರರ ಯಾರೇ ಆಗಿರ್ಬೋದು, ಆದರೆ ಇಲ್ಲಿ ಗೆಲ್ಲಬೇಕಾಗಿದ್ದು ಸಂವಿಧಾನ, ಪ್ರಜಾಪ್ರಭುತ್ವ, ಜಾತ್ಯತೀತ ತತ್ವಗಳಿಲ್ಲಿ ಗೆಲ್ಲಬೇಕು, ಭಾರತದ ಬಹುತ್ವ ಗೆಲ್ಲಬೇಕು. ಆ ಹಿನ್ನೆಲೆಯಲ್ಲಿ ಈ ನೆಲದ ವಾರಸುದಾರರಾದ ಬಸವಾದಿ ಶರಣರ ರಾಜ್ಯ ನಾಡಾದ ನೆಲವಾದ ಇಲ್ಲಿನ ಜನ ಯೋಚಿಸಿ ಮತ ಹಾಕ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ಆಗಿದೆ. ಆ ಕಾರಣಕ್ಕಾಗಿ ಈಗಾಗಲೇ ನಾವು ಮೊದಲನೇ ಹಂತದ ಚುನಾವಣೆಯನ್ನು ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಏನು ನಡೆದಿದೆ ಅಲ್ಲಿ ಎಲ್ಲ ಪ್ರವಾಸ ಮಾಡಿ ನಾವು ಬಂದಿದ್ದೇವೆ. ಈಗ ಈ ಭಾಗದಲ್ಲೂ ಕೂಡ ಚುನಾವಣೆ ಜರುಗಲಿದೆ. ನಾನು ಮತ್ತು ನಮ್ಮ ಗುರುಪ್ರಸಾದ್ ಕೆರ್ಗೋಡ್ ಅವರು ಬಂದಿದ್ದೇವೆ. ಹಾಗೆ ಇಲ್ಲಿ ನಮ್ಮ ಚಾಲನಾ ಸಮಿತಿಯ ಪ್ರಮುಖ ಮುಖಂಡರುಗಳು ಕೂಡ ಈ ಭಾಗದಲ್ಲಿರುವಂಥವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತನಾಡುವಾಗಿ ಮಾನವೀಯ ನೆಲೆಯಲ್ಲಿ ಬದುಕುವಂಥ ಒಂದು ವಾತಾವರಣ ಇಲ್ಲಿ ನೆಲೆಸಬೇಕು. ಹಾಗಾಗಿ ಈ ಕೋಮುವಾದಿ ಸರ್ಕಾರ ಏನಿದೆ ಇದು ಸಂಪೂರ್ಣವಾಗಿ ಅದು ತೊಲಗಬೇಕು ಅನ್ನುವ ಕಾರಣಕ್ಕಾಗಿ ನಾವು ಈ ಚುನಾವಣೆಯಲ್ಲಿ ಈಗಾಗಲೇ ನಾವು ನಮ್ಮ ರಾಜ್ಯ ಇದರಲ್ಲಿ ನಾವು ಕರಪತ್ರವನ್ನು ಮುದ್ರಿಸಿದ್ದೇವೆ. ತಾವು ಅದನ್ನು ಗಮನಿಸ್ಬೋದು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದ.
ಅನ್ನುವಂಥ ಮಾತು ಅದು ಇವತ್ತು ನಿಜ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಸಿರುಗಟ್ಟಿಸುವಂಥ ಒಂದು ರಾಜಕಾರಣವನ್ನು ನಾವು ಈ ಹತ್ತು ವರ್ಷಗಳ ಅವಧಿಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ನಡೆಸಿದಂಥ ಹತ್ತು ವರ್ಷಗಳ ಆಡಳಿತ ವ್ಯವಸ್ಥೆ ಏನಿದೆ, ಒಂದು ಕಿಂಚಿತ್ತೂ ಕೂಡ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಆಶಯಗಳಿಗೆ ಅದು ಗೌರವ ಕೊಟ್ಟು ನಡ್ಕೊಂಡಂಥ ಉದಾಹರಣೆಗಳೇ ಇಲ್ಲ.
ಸದನದಲ್ಲಿ ಮಾತನಾಡಬೇಕು, ಸಂಸತ್ತಿನಲ್ಲಿ ಮಾತನಾಡಬೇಕಾದಂಥ ವಿಚಾರಗಳನ್ನು ಬಹಿರಂಗ ಸಭೆಯಲ್ಲಿ ನಮ್ಮ ಪ್ರಧಾನಿಗಳು ಮಾತನಾಡ್ತಾರೆ. ಯಾವುದೇ ಉತ್ತರವನ್ನು ಅಲ್ಲಿ ಕೂಲ್ ಅಲ್ಲಿ ನಿಂತು ಮಾತಾಡೋದಿಲ್ಲ. ಅಲ್ಲಿ ಪ್ರ ಪ್ರ- ಅಲ್ಲಿನ ಸಂಸತ್ ಸದಸ್ಯರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಲ್ಲ, ಅದಕ್ಕೆ ಉತ್ತರವನ್ನು ಇಲ್ಲಿಂದ ಕೊಡ್ತಾರೆ, ಸಾರ್ವಜನಿಕ ಸಭೆಗಳಲ್ಲಿ ಕೊಡ್ತಾರೆ. ಒಂದೇ ಒಂದು ಪ್ರೆಸ್ ಮೀಟನ್ನು ಕೂಡ ಮಾಡದೇ ಇರತಕ್ಕಂಥ ಏ ಯಾರಾದರೂ ಪ್ರಧಾನಿ ಈ ದೇಶದಲ್ಲಿ ಇದ್ದಿದ್ರೆ ಅದು ನರೇಂದ್ರ ಮೋದಿ ಅವರೊಬ್ಬರೇ. ಹೀಗೆ ಪ್ರಜಾಪ್ರಭುತ್ವ ವಿರುದ್ಧವಾದಂಥ ಆಡಳಿತ ವ್ಯವಸ್ಥೆಯನ್ನೇ ಮಾಡ್ಕೊಂಡು ಬಂದಂಥ ಈ ಹತ್ತು ವರ್ಷಗಳ ಅವಧಿ ಇದೆಯಲ್ಲ, ಆ ಅವಧಿಯಲ್ಲಿ ಭಾರತ ದೇಶ ಯಾವುದೇ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಈಗಾಗಲೇ ಶಂಕರ್ ಅವರು ಅದನ್ನು ಪ್ರಸ್ತಾಪ ಮಾಡಿದರು. ಅಂದರೆ ಈ ದೇಶ ಹಿಮ್ಮುಖವಾಗಿ ಚಲಿಸುತ್ತೆ. ಇದುವರೆಗೆ ಪ್ರಗತಿಯತ್ರ ಸಾಧಿಸ್ತಾ ಸಾಗ್ತಾ ಇದ್ದಂಥ ಒಂದು ವ್ಯವಸ್ಥೆ ಹಿಮ್ಮುಖವಾಗಿ ಚಲನೆಯನ್ನು ಕಾಣಬೇಕಾದಂಥ ದುಸ್ಥಿತಿ ಈ ಭಾರತಕ್ಕೆ ಎದುರಾಗಿದೆ. ಒಂದೇ ಒಂದು ಅಭಿವೃದ್ಧಿ ಯೋಜನೆ, ಒಂದೇ ಒಂದು ಕೈಗಾರಿಕೆ ಇರ್ಬೋದು, ಒಂದೇ ಒಂದು ನೀರಾವರಿ ಯೋಜನೆಗಳಿರ್ಬೋದು, ಹತ್ತು ವರ್ಷಗಳ ಅವಧಿಯಲ್ಲಿ ಬಡತನ ರೇಖೆಗಿಂತ ಒಂದು ಇಂಚು ಕೂಡ ಮೇಲೆ ಬರೋಕ್ಕಾಗಲಿಲ್ಲ, ಹಸಿವಿನ ಸೂಚ್ಯಂಕದಿಂದ ಮೇಲೆ ಎದ್ದು ಬರೋಕ್ಕಾಗಲಿಲ್ಲ. ಆದರೂ ಅಭಿವೃದ್ಧಿ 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 ಅಂತ ಬರೀ ಅಭಿವೃದ್ಧಿಯ ಭಾಷಣಗಳಲ್ಲೇ ಅದೇ ಹತ್ತು ವರ್ಷಗಳನ್ನು ಮಾಡಿದರು. ಆ ಈಗ ಮೊನ್ನೆ ಮೊನ್ನೆ ಒಂದು ಹೇಳಿಕೆ ಕೊಡ್ತಾರೆ ಪ್ರಧಾನಿ ಮೋದಿಯವರು, ಈ ಮುಂದಿನ ಐದು ವರ್ಷಕ್ಕೆ ಕಾರ್ಯಸೂಚಿಯನ್ನು, ಬ್ಲೂ ಪ್ರಿಂಟ್ನ ರೆಡಿ ಮಾಡ್ತಾ ಇದ್ದೀವಿ ಸರ್ಕಾರದಲ್ಲಿ. ಅಂದರೆ ಈ ಪುಣ್ಯಾತ್ಮ ಈ ಅಷ್ಟು ಹತ್ತು ವರ್ಷ ಬರೀ ಟ್ರೇಲರ್ನಲ್ಲೇ ಓಡಿಸ್ಬಿಟ್ನ, ನಮ್ಮನ್ನೆಲ್ಲ ಯಾಮಾರಿಸಿ ಬರೀ ಟ್ರೇಲರ್ ತೋರಿಸ್ಬಿಟ್ನ ಅಂತ ಅನ್ನಿಸ್ತದೆ. ಹಾಗಾಗಿ ಸ್ನೇಹಿತರೆ, ಭಾಳ ಇದು ಗಂಭೀರವಾದಂಥ ಚುನಾವಣೆ. ಇದು ಅಂತಿಂಥ ಚುನಾವಣೆ ಅಲ್ಲ, ಭಾಳ ಮಹತ್ವಪೂರ್ಣವಾದ ಚುನಾವಣೆ. ಈ ಭವಿಷ್ಯ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ಸಂವಿಧಾನ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳಿಕ್ಕೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಸಿಕ್ಕಿರ್ತಕ್ಕಂಥ ಕೊನೆಯ ಅವಕಾಶ, ಕೊನೆಯ ಅವಕಾಶ ಇದು ನಮ್ಮ ದಲಿತ ಸಂಘಟನೆಗಳ ನಿಲುವು. ಇದು ಕೊನೆಯ ಅವಕಾಶ. ಈ ಅವಕಾಶವನ್ನು ನಾವೇನಾದರೂ ಕೈ ಚೆಲ್ಲಿಬಿಟ್ರೆ ಕೈ ಚೆಲ್ಲಿಬಿಟ್ರೆ ಖಂಡಿತವಾಗಿಯೂ ಇದು ಸರ್ವಾಧಿಕಾರಿ ಆಡಳಿತಕ್ಕೆ ನಾಂದಿ ಆಡುತ್ತೆ. ಈ ಚುನಾವಣೆ ಮುಂದೆ ಚುನಾವಣೆ ಬರುತ್ತೆ ಅನ್ನೋ ಗ್ಯಾರಂಟಿ ಯಾರ್ದು ಇಲ್ಲ. ಈ ಹತ್ತು ವರ್ಷಗಳ ಅವಧಿಯಲ್ಲಿ ಏನೇನೋ ತಪ್ಪು ಮಾಡದೇ ಇರತಕ್ಕಂಥ ಮಾನವ ಹಕ್ಕು ಹೋರಾಟಗಾರರು, ಶೈಕ್ಷಣಿಕ ಹಕ್ಕುಗಳ ಹೋರಾಟಗಾರರು, ಮಕ್ಕಳ ಹಕ್ಕುಗಳ ಹೋರಾಟಗಾರರು ಜೈಲಿನಲ್ಲಿ ಕಾಲ ಕಳಿಬೇಕಾಯಿತು. ಸ್ವಾಮಿ ಅವರು, ಸ್ಟ್ಯಾನ್ಲಿ ಸ್ವಾಮಿ, ಯಾವ ಅಪರಾಧಕ್ಕಾಗಿ ಅವರನ್ನು ಜೈಲಿನಲ್ಲಿ ಇಡಲಾಯಿತು? ಕೊನೆ ಪಕ್ಷ ಅವ್ರಿಗೆ ಒಂದು ರೀತಿಯ ಯಾವುದೋ ಕಾಯಿಲೆಯಿಂದ ನರಳ್ತಾ ಇದ್ದಂಥ ವ್ಯಕ್ತಿಗಳಿಗೆ ಒಂದು ಮೊಗ್ಗು ಕುಡಿಯೋದಕ್ಕೆ ಒಂದು ಇದ್ರ ಮೊಗ್ಗು ಕೊಡೋಕ್ಕಾಗಲಿಲ್ಲ. ಆದರೂ ಏನೂ ಆಗಲೇ ಇಲ್ಲ. ಇವತ್ತು ನರೇಂದ್ರ ಮೋದಿಯವರು ಮಾತನಾಡ್ತಾ ಇರೋ ಮಾತುಗಳನ್ನು ಕೇಳಿದರೆ ಬಹುಶಃ ಅವರಿಗೆ, ನಮ್ಮ ಪ್ರಧಾನಿಗಳಿಗೆ ಹೆದರಿಕೆ, ಅಂಜಿಕೆ ಪ್ರಾರಂಭ ಆಗಿದೆ ಅಂತಕ್ಕಂಥ ಒಂದು ಸೂಚನೆ ಕಾಣ್ತಾ ಇದೆ. ಯಾಕೆಂದರೆ ಎಲ್ಲರೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೆಲ್ಲ ನಂಬಿಕೆ ಇಟ್ಟಿದ್ದರೋ ಆ ಎಲ್ಲ ಚಳುವಳಿಗಳು, ರೈತರಿರ್ಬೋದು, ದಲಿತರಿರ್ಬೋದು, ಮಹಿಳೆಯರಿರ್ಬೋದು, ಆದಿವಾಸಿಗಳಿರ್ಬೋದು, ಸಾಮಾನ್ಯ ಪ್ರಜೆಗಳು, ಪ್ರಗತಿಪರರು, ಎಲ್ಲ ಸಾಹಿತಿಗಳು, ಕಲಾವಿದರು ಎಲ್ಲರೂ ಕೂಡ ತಿರುಗಿ ಬಿದ್ದಿದ್ದಾರೆ. ಎಲ್ಲರೂ ಕೂಡ ಒಂದೇ ಒಂದು ಹೇಳ್ತಾ ಇರೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ಸಂವಿಧಾನವನ್ನು ಉಳಿಸಿಕೊಳ್ಬೇಕು. ಆ ಕಾರಣಕ್ಕಾಗಿ ಈ ನರೇಂದ್ರ ಮೋದಿ ಸರ್ಕಾರ ಕೆಳಗಿಳಿಬೇಕು ಅಂತ. ಬಹುಶಃ ಅದರ ಅಂಗವಾಗಿಯೇ ಇರಬೇಕು. ಇವತ್ತು ಮುಸ್ಲಿಮರ ವಿರುದ್ಧ ಒಂದು ದ್ವೇಷ ಭಾಷಣವನ್ನು ಮಾಡೋದ್ರ ಮೂಲಕ ಹಿಂದೂಗಳನ್ನು ಸಹ ಒಟ್ಟುಗೂಡಿಸ್ಕೊಳ್ಳೋಕ್ಕೆ, ಧ್ರುವೀಕರಣ ಮಾಡ್ಕೊಳ್ಳೋದಕ್ಕೆ ಅಂಥ ಒಂದು ಲಜ್ಜೆಗೆಟ್ಟ ಹೇಳಿಕೆಯನ್ನು ಇವತ್ತು ಕೊಡ್ತಿದ್ದಾರೆ. ನಮ್ಮ ಎಲ್ಲ ಮಂಗಳಸೂತ್ರಗಳನ್ನು ಕಿತ್ತು, ಹಿಂದೂಗಳ ಮಂಗಳಸೂತ್ರಗಳನ್ನು ಕಿತ್ತು ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಒಂದು ಹೇಳಿಕೆಯನ್ನು ಒಬ್ಬ ಈ ದೇಶ ಹತ್ತು ವರ್ಷ ಆಡಳಿತ ಆಡಳಿತ ನಡೆಸಿದಂಥ ಪ್ರಧಾನಿ ಹೇಳಿಕೆ ಕೊಡ್ತಾರೆ ಇಂಥ ಮಾತುಗಳನ್ನು. ಅಂದರೆ ನಾವು ಇಂಥ ದೇಶದಲ್ಲಿ ಇಡೀ ಹತ್ತು ವರ್ಷ ಇದ್ದುಬಿಟ್ಟುವ ಅಂತ ನಿಜವಾಗ್ಲೂ ತಲೆ ತಗ್ಗಿಸ್ಬೇಕಾಗಿದೆ. ಇಡೀ ಭಾರತ ದೇಶ ಇದು ವಿಶ್ವಕ್ಕೆ ಗುರು ಅಂತ ಹೇಳ್ಕೊಳ್ತಾರೆ. ಆದರೆ ಭಾರತ ದೇಶ ತಲೆ ತಗ್ಗಿಸ್ಬೇಕಾಗಿದೆ. ಜನಾಂಗೀಯ ದ್ವೇಷ ಭಾಷಣವನ್ನು ಮಾಡಿದಂಥ ಉದಾಹರಣೆ ಈವರೆಗೆ ಇಲ್ಲ. ಈವರೆಗೆ ಒಬ್ಬ ಪ್ರಧಾನಿ ಈವರೆಗೆ ಮಾತನಾಡಿಲ್ಲ. ಆದರೆ ಇವತ್ತಂಥ ಮಾತುಗಳನ್ನು ಆಡ್ತಾ ಇದ್ದಾರೆ. ಹಾಗಾಗಿ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ.